ಅಲ್ಲೋಡಮ್ಮ, ಬೋಬೋ ಬರ್ತಾ ಇರೋದಲ್ಲ. ಬಾಯ್ ಬಾಯ್ಲೆ ಬಾ, ನಮ್ಮ ಚೇತುನ ಎತ್ಕೊಂಡೋಗ್ ಬಾ. ಏನಪ್ಪ ಒಂದ್ ತುತ್ತು ಅನ್ನ ತಿನ್ನಲ್ಲ, ಗಲಾಟೆ ಮಾಡ್ತಾ ಇರ್ತಾಳೆ ಯಾವಾಗ ನೋಡು. ಏ ರಮ, ಬಪ್ಪ, ಚೇತುಕ ಬುರ್ಗುಂಡ ತಕೊಂಬಂದ್ ಕೊಡಿ ಬಾ ಬಾಪಾ. ಬತ್ತಾಳೆ ಬತ್ತಾಳಿರು ಸಾವಿತ್ರಿ, ಬಿರಿನ್ ಬಂದ್ಬಿಡಮ್ಮ, ಬಿರೀನ್ ಬಂದ್ಬಿಡು. ಹ್ಞೂ, ಗಟ್ಸೋದು ಎತ್ಕೊಂಬರಕ್ ಹೋಗೋಳೆ ಒಲೆಕ. ಸೌದಿಗ್ಲಿಲ್ಲಮ್ಮ, ಅತ್ತೆ ಬಂದವಳೆಲ್ಲ ಇವಾಗ ಅಡ್ಗೆ ಮಾಡ್ಬೇಕು, ನೀರ್ ಕಾಯಿಸ್ಬೇಕು, ಸೌದೆ ಎತ್ಕೊಂಬರಕ್ ಹೋಗೋಳೆ. ಬತ್ತಾಳಿರು ಬತ್ತಾಳಿರು. ನಿಮ್ಮ ಅಮ್ಮನ ಹಿಡ್ಕೊಂಡಿದ್ದೀರಾ, ಅವಳನ್ನ ಸಾವಿತ್ರಿ ಹಿಡ್ಕೊಂಡಿದ್ಯಲ್ಲ ನೀನು? ಆ ಚಿಕ್ಕೋನೆ ಎಲ್ಲಿದ್ಯಪ್ಪ, ಬಾರೋ ಮಗನೇ. ಎಲ್ಲ ಮನ್ಸುಗಳಾಗ ಇಕ್ಕೊಂಡೆ ಕೊರಗ್ತಾವ್ರೆ, ಸುಮ್ಮನೆ ಮಾತಾಡಿದ್ದೆ ಮಾತಾಡಿದ್ರೆ ಎಲ್ಲರ ಮನ್ಸುಗಳಿಗೂ ಬೇಜಾರಂತ ಅವ್ರ ಮನ್ಸುಗಳ ಇಕ್ಕೊಂಡೆ ಕೊರಗ್ತಾವ್ರೋ ಎಲ್ಲ ನಿಮ್ಮ ಅಪ್ಪನು. ಅಯ್ಯೋ ಬೇಡಪ್ಪ, ಯಪ್ಪನ ಸಂಕಟ. ಹಾಂ, ಇದೇನಿದ ನಿಮ್ಮ ಮಾವನ್ ಬರ್ತಾವನೆ? ಹಾ ಲೇ ಶಾಂತಗ, ಓ ಏನತ್ತೆ ಮೊಮ್ಮಗಳನ್ನ ಎತ್ಕೊಂಡು ನಿಂತ್ಕೊಂಬಿಟ್ಟಿದ್ಯಾ? ಏಯ್ ಚೈತನ್ಯ, ಚೈತನ್ಯ ಪುಟ್ಟಿ ಬೈಲೆ. ಸಾವಿತ್ರಿ ಬಿಟ್ರೆ ಯಾರ ಹತ್ರಕ್ಕೂ ಹೋಗಲ್ಲಪ್ಪ ಇದು. ಅವಳುಂಟು ಇವಳುಂಟು ಅಷ್ಟೇ. ಸಾವಿತ್ರಿ ಅಲ್ಲ ಅತ್ತೆ, ಸರೋಜಿ. ಸರೋಜಿ ಹತ್ರಕ್ಕೆ ಎಲ್ಲೋತಾಳಪ್ಪ ಸಾವಿತ್ರಿ ಚಿಕ್ಕವನೇನ್ರು? ಹೌದಾ, ಸರೋಜಿ ಹತ್ರಕ್ಕೂ ಹೋಗಲ್ಲ? ಅದೇನ್ ಪೀಡಪ್ಪ, ಅವಳು ಮುಟ್ಟಿದ್ರೆ ಸಾಕು ಜ್ವರ ಬರ್ತದೆ, ಅವಳ ಹತ್ರಕ್ಕೆ ಹೋಗಲ್ಲ. ಅದ್ಯಾರಪ್ಪ ಅವಳಿಗೆ? ನಮ್ ಚಿಚ್ಚಿ ಕಮಲಮ್ಮನ ಮಗಳಲ್ಲ ಸುಧಾ. ಓಹೋ, ಇದೇನು ಇಷ್ಟು ಹೋಗ್ಬಿಟ್ಟವಳೆ, ಅವಾಗ ಚಿಕ್ಕಗ ಇದ್ಲು. ಆ ಏನಮ್ಮಯ್ಯ ಚೆನ್ನಾಗಿದ್ದೀನಿ? ಹ್ಞೂ ಅತ್ತೆ ಚೆನ್ನಾಗಿದ್ದೀನಿ. ಲೇ ಸರೋಜಿ, ಸರೋಜಿ ನಡೀರಪ್ಪ ಒಳಕ, ನಡಿಯಮ್ಮ, ನಡಿಯಪ್ಪ ಶಾಂತಪ್ಪ, ನಡೀರಿ ಒಳಕ, ಅಡ್ಗೆ ಆಗತ್ತೀನಿ ನಡೀರೆ. ಅತ್ತೆ ಎಲ್ಲ ಮುಗಿಸ್ಕೊಂಡ್ ಬಂದೆ. ಈ ಹುಡುಗಿ ಒಂದ್ ಎರಡು ದಿವಸ ಇಲ್ಲೇ ಇರ್ತಾಳತ್ತೆ. ಅದೇನು ಸುಮ್ಮನೆ ಹಿಂಗೆ, ಅದಕ್ಕೆ ಒಂದೆರಡು ದಿವಸ ಇಲ್ಲೇ ಇರ್ತಾಳೆ. ಇರ್ಲಿ ಬಿಡಪ್ಪ, ಇರ್ಲಿ ಬಿಡು, ಎಲ್ಲ ನಮ್ಮ ತಲೆ ಮೇಲೆ ಹೊತ್ಕೊಂಡ್ ತಿರ್ಗ್ಬೇಕಾ, ಇರ್ಲಿ. ಬರಪ್ಪ ಒಳಕ. ಇಲ್ಲ ಯಾರೋ ಅಷ್ಟೇ ಪಕ್ಕದ ಕೆಲಸದ ಮುಗಿಸ್ಕೊಂಡ್ ಬರ್ತೀನಿ. ಇಲ್ಲ ಸರೋಜಿ ತಡಿ, ಕೂಗ್ತೀನಿ ತಡಿ. ಲೇ ನಿಮ್ಮ ಅಣ್ಣ ಬಂದವ್ ನೋಡೆ. ಸರೋಜಿ ಮಣ್ ಬಂದವನೆ? ಹ್ಞೂ ಬಂದವ್ ನೋಡು. ಏನೋ ಸುಧಾ ಚೆನ್ನಾಗಿದ್ದೀನಿ? ಹ್ಞೂ ಅಕ್ಕ ಚೆನ್ನಾಗಿದ್ದೀನಿ, ನೀನ್ ಹೆಂಗಿದ್ಯಕ್ಕ? ಹ್ಞೂ ನಾನು ಚೆನ್ನಾಗಿದ್ದೀನಿ. ಏನಣ್ಣ ಇಷ್ಟು ದಿನ ನೀನು ಬಡ್ಡಿ ಕಾಸು ತಂದ್ಕೊಡೋದು? ಇವತ್ತು ಬತ್ತೀಯಾ ನಾಳೆ ಬತ್ತೀಯಾ ಅಂತ ನಾನು ಕಾಯ್ತಾನೆ ಇದ್ದೀನಿ, ದಾರಿ ನೋಡ್ತಾನೆ ಇದ್ದೀನಿ, ನೀ ಇವಾಗ ಬಂದಿದ್ಯಲ್ಲ ನಾವು. ಅಯ್ಯೋ ಬಡ್ಡಿ ಕೊಟ್ಟವರೆಲ್ಲ ಓಡಾಗೋರು ಹೋಗಮ್ಮ, ಒಬ್ರು ಕೈ ಸಿಕ್ರು. ಅಮ್ಮನ್ ದಿನ ತಿರ್ಗಿ ತಿರ್ಗಿ ಸುಮ್ಮನಾಗೋದ್ಲ? ಇಲ್ಲ ಬಡ್ಡಿ ಕಾಸು. ಅಣ್ಣ ಏನಣ್ಣ ಹಿಂಗಂತ ಇದೆಯಾ ನೀನು? ಹ್ಞೂ ಸರೋಜಿ, ಒಬ್ರು ಅಂದ್ರೆ ಒಬ್ರು ಕೈ ಸಿಕ್ಕಲ್ಲ, ಇನ್ನೇನ್ ಮಾಡ್ತಾಳೆ ಅಮ್ಮನ ತಿರ್ಗಿ ತಿರ್ಗಿ ಕಲ್ತಿರಾಗೋದ್ಲು? ಇಲ್ಲ ಬಡ್ಡಿ ಕಾಸು. ಅಣ್ಣ ಏನಣ್ಣ ಹಿಂಗ್ ಹೇಳ್ತಾ ಇದೀಯಾ? ಆ ನಾನು ಅಲ್ಲಿಂದ ಎತ್ಕೊಂಬನ್ನಲ್ಲ ಪೆಟ್ಟಿ, ಅದು ಇಲ್ದಿರಾಗೋಗ್ಬಿಡ್ತೇಣೋ. ಈ ಅಮ್ಮನ್ ರೇಣುಕಮ್ಮನ್ ಬೇರೆ ಎಲ್ಲೋ ಹೋಗಿ ಮುಚ್ಚಿಕೊಂಬಿಟ್ಟವಳೆ, ಕೈ ಕೇ ಸಿಕ್ಲು. ಆ ಅಮ್ಮನ ಹತ್ರ ಕಾಸಿಸ್ಕೊಂಬ ಹೋಗ ಅಂತ ಚಿಕ್ಕೋನ್ ಕಳ್ಸಿದ್ನೆ, ಅವನು ಪತ್ತನೇ ಇಲ್ಲ. ನಿಂಗೂ ಹೇಳೋದಿಲ್ಲ, ಇವತ್ತಿಗೂ ಬಂದೇ ಇಲ್ಲಣ್ಣ ಅವನು. ಚಿಕ್ಕೋನ್ ಬರೇ ಇಲ್ಲ? ಇಲ್ಲಣ್ಣ ಬಂದಿಲ್ಲ.
ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಾನೆ? ಅಯ್ಯೋ, ಕೊಟ್ಟದೆ ಪೊಲೀಸ್ ಕಂಪ್ಲೇಂಟು. ಹಂಗಾದ್ರೆ ಬಡ್ಡಿ ಕಾಸಿಗ್ಲಿಲ್ಲ? ಇಲ್ಲ ಸರೋಜೆ, ಇಲ್ಲ ಇಲ್ಲ, ಬಡ್ಡಿ ಕಾಸಿಗ್ಲಿಲ್ಲ. ಹ್ಞೂ ಸರಿ, ಓದ್ತೀಯ ಇರ್ತೀಯಾ? ಓದ್ತೀನಿ ಓದ್ತೀನಿ, ಊಟ ಎಲ್ಲ ತಿನ್ಕೊಂಬಂದಿದ್ದೀನಿ, ಓದ್ತೀನಿ. ಹ್ಞೂ ಸರಿ, ಹೋಗು. ಹ್ಞೂ ಇವನು ಬಲಾದವನು. ಹ್ಞೂ ಎಂಟು ಕಟ್ಕೊಂಡ್ಮೇಲೆ ಬುದ್ಧಿ ಬಂದ್ಬಿಟ್ಟದೆ. ಅಲ್ಲ, ಬಡ್ಡಿ ಕಾಸಿಗೆ ಎತ್ಕೊಂಬಂದವನಂತ ನಾನು ಅಲ್ಲಿಂದ ಓಡ್ ಬಂದ್ರೆ ಇಲ್ಲ ಅಂತ ಬೊಗಳ್ತಾವನೆ. ಸರೋಜೆ ಬೈಲೆ, ಏನೋ ಕೂಗ್ತಾವನೆ, ನನ್ನ ತಮಾಷೆ ಮಾಡಕ್ಕ ಇರ್ಬೋದು. ಬಡ್ಡಿ ಕಾಸಿಗೆ ತಂದಿಲ್ಲ ಅಂತ ಹೇಳಿದ್ದು. ಕೂಗ್ತಾವನೆ ಕೂಗ್ತಾವನೆ. ಏನಣ್ಣ ಸರೋಜೆ, ಈ ಸುಧಾ ಒಂದೆರಡು ದಿವಸ ಇಲ್ಲೇ ಇರ್ತಾಳೆ, ಇರ್ಲಿ. ಹಾ ಯಾಕ ಅದೇನಾ ನಮ್ಮನೆಗಿರೋದು? ಮನೆಗೆ ಕೆರೆ ತುಂಬ ಹರಿತಾ ಹೋಗಪ್ಪ, ಜನ ತುಂಬ ಹೋಗೋರೆ. ಸರಸ್ವತಿಗೆ ಬೇರೆ ಅವಳಿ ಜವಳಿ ಮಕ್ಳ, ಅವ್ರ ಮನೆಯವರು ಬರ್ತಾ ಇರ್ತಾರೆ. ನಮ್ಮ ಮನೆಗೆ ನೋಡು ತುಂಬಿ ತುಳುಕ್ತಾವ್ರೆ ಜನ. ಹೋಗು, ಎಂತದ್ದು ಬೇಡ, ಕರ್ಕೊಂಡು ಹೋಗು. ಸರಸ್ವತಿಗೆ ಅವಳಿ ಜವಳಿ ಮಕ್ಳು? ಹ್ಞೂ, ಒಂದ್ ಹೆಣ್ಣು ಒಂದ್ ಗಂಡು. ಓ, ಏನ್ ಅದೃಷ್ಟ ಮಾಡೋಳೆ ಸರಸ್ವತಿ. ಹ್ಞೂ, ಮಾಡೋಳಪ್ಪ, ಮಾಡೋಳು ಮಾಡೋಳೆ. ಅವ್ರಿಗೇನ್ ಕಮ್ಮಿ? ಗಂಡ ಗೌರ್ಮೆಂಟ್ ಕೆಲಸ, ತಿಂಗಳು ತಿಂಗಳು ಸಂಬಳ ಎನ್ಸ್ಕೊಂತಾನೆ. ಅಪ್ಪನು ಲಕ್ಷಾಧೀಶ್ವರನು, ಪುಣ್ಯಾತ್ಕಿತ್ತಿ ಅವಳು. ತಕ, ನಮ್ಮಂಗೆ ದುರಾದೃಷ್ಟವಂತರ. ಹಾ, ಅಯ್ಯ, ನಿನ್ಗೇನ್ ಕಮ್ಮಿ? ನೀನ್ ಈ ಮನೆ ಸೊಸೆ ತಾನೇ? ಹಾ, ನಿನ್ಗೇನ್ ಕಮ್ಮಿ ಹೇಳು? ಎಲ್ಲ ಜಾಸ್ತಿನೇ, ಬಾಯ್ ಬಡ್ಕೋ. ಏನಕ್ಕೆ ಹೋಗಿ ಇವಳು ಇಲ್ಲಿ ಬಿಟ್ಬಿಟ್ಟು ಹೋಗ್ತಾ ಇರೋದು ನೀನು? ಯಾಕ? ಅಯ್ಯೋ ಪಾಪ, ಚಿಚಿಕ ಚೆನ್ನಾಗಿಲ್ಲ, ಅದಕ್ಕೆ ಎಲ್ಲೋ ಹೋಗಿ ಮಧ್ಯಾಹ್ನ ಮಧ್ಯಾಹ್ನ ತಕೊಂಬೇಕಂತೆ ಒಂದ್ ಹದಿನೈದು ಇಪ್ಪತ್ತು ದಿವಸ. ಅದಕ್ಕೆ ನಮ್ಮ ಮನೆಗೆ ಬಿಟ್ಟು ಇವಳು ಇತ್ಕೊಂಡು ಇಲ್ಲ ನಾನು ಸರೋಜಕ್ಕ ನೋಡಿ ಜಾಸ್ತಿ ದಿನ ಆಯ್ತು, ಅದಕ್ಕೆ ಓದ್ತೀನಿ ಅಂತಂದ್ಲು, ಅದಕ್ಕೆ ಕರ್ಕೊಂಬನ್ನಿ. ಇರ್ತೀಯನೇ ಸುಧಾ? ಹ್ಞೂ ಇರ್ತೀನಕ್ಕ. ಹ್ಞೂ ಇರು ಇರು, ಮನೆಗೆಲ್ಲ ಕೆಲಸ ಮಾಡ್ಬೇಕು, ನನ್ನ ಮಗಳನ್ನ ಎತ್ಕೊಬೇಕು, ಅವಳಿಗೆ ಅನ್ನ ತಿನ್ಸ್ಬೇಕು, ತಿಕ್ಕ ತೊಳಿಬೇಕು, ನೀರ್ ಇಟ್ಬೇಕು, ಎಲ್ಲ ಮಾಡ್ಬೇಕು. ಮಾಡ್ತೀನಿ ಹೇಳಕ್ಕೋ, ಅದೇನ್ ಹಂಗಂತೀಯಾ? ತಡಿ ಸರಸ್ವತಿ ಮಕ್ಕಳನ್ನ ನಂಗೆ ನೋಡ್ಕೊಂಬರ್ತೀನಿ. ಹೋಗು ಹೋಗು, ನೋಡೋಗು. ಏನೇ ಸುಧಾ, ಇಷ್ಟು ದಪ್ಪ ಆಗೋಗಿದ್ಯಾ? ಜಾಸ್ತಿ ದಪ್ಪ ಆಗೋಗಿದ್ದೀನಿ ಅಕ್ಕ. ಇನ್ನೇನು ಎಷ್ಟೊಂದು ದಪ್ಪ ಆಗೋಗಿದೆ ನೋಡು. ಕೆಲ್ಸ ಮಾಡ್ಬೇಕು ಚೆನ್ನಾಗಿ ನನ್ನಂಗೆ. ನೋಡು, ನಾನು ಕೆಲ್ಸ ಮಾಡಿ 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 ಹೆಂಗಿದ್ದೀನಿ. ಹಾ ನೋಡು, ಯಾರನ್ನ ನೋಡಿದವರು ಇನ್ನ ಮಕ್ಳಿಲ್ಲ ಮದ್ವಿಲ್ಲ ಅನ್ಕೊಬೇಕು. ಅಯ್ಯ, ಇಬ್ರು ಮೂವರು ಕೇಳೇ ಬಿಟ್ರು ನನ್ನನ್ನ, ಏನಮ್ಮ ನಿಂಕಿನ್ನ ಮದ್ವೆ ಆಗಿಲ್ಲ ಅಂತ. ನೋಡಿ ಹೆಂಗಿದ್ದೀನಿ ನಾನು, ಕಡ್ಡಿ ಇದ್ದಂಗೆ ಹಂಗಾಗ್ಬೇಕು ನೀನು. ಹೌದಾ? ಆಯ್ತು ಬಿಡಕ್ಕ, ಸಣ್ಣ ಹಾಕ್ತೀನಿ. ಹ್ಞೂ ಸರಿ ಬಾ, ಒಳಕೋಗೋಣ, ಊಟ ತಿನ್ ನಡಿ. ಮಕ್ಕಳು ಚೆನ್ನಾಗವಲ್ಲ ಸರೋಜಿ? ಹಾ, ಅವ್ರ ಅಪ್ಪನ ಅವ್ರ ಅಮ್ಮನ ಚೆನ್ನಾಗಿಲ್ಲ? ಹಾ, ಅವ್ರಿಗೆ ಮಾತ್ರ ಒಂದು ಬರಲ್ಲ ಅಷ್ಟೇ, ಅವಳು ಚೆನ್ನಾಗವಳಲ್ಲ, ಅವನಿನ್ನ ಚೆನ್ನಾಗವನೆ. ಹಾ, ಅದಕ್ಕೆ ಮಕ್ಳು ಹಂಗ್ ಹುಟ್ಟವೆ. ಅದು ಸರಿ ಅನ್ನು. ನಾನು ಸರಸ್ವತಿನ ಮದ್ವೆ ಆಗ್ಬೇಕಂತ ಬಲೆ ಆಸೆ ಕಂಡಿದ್ನಿ. ಅಯ್ಯೋ ಹೋಗ್ ನೀನ್ ಬಾಯ್ಕ್ ಮಣ್ಣಕ್ಕ ಮಾಡ್ಕೊಂಡಿದ್ರಿ, ಯಾರು ಬೇಡ ಅನ್ನೋರು. ನೋಡೋಗು, ಐದು ಎಕರೆ ಜಮೀನ್ ಕೊಟ್ಟವನೆ, ಅದಕ್ಕೆ ಬೋರ್ ಹಾಕ್ಸ್ಕೊಟ್ಟವನೆ, ಮನೆ ನೋಡೋಗು ಎಂತ ಮನೆ ಕೊಟ್ಟವನೆ, ಎಲ್ಲ ನಿನ್ನ ಎದೆ ಮೇಲೆ ಇಕ್ಕಂಡೆ, ಅವಳು ಯಾವಳನ್ನ ಕಟ್ಕೊಂಡ್ ಬಂದು. ಹ್ಞೂ ಅಲ್ಲ ಸರೋಜಿ, ಏನೋ ಒಂದಷ್ಟು ದುಡ್ಡು ಕಾಸು ಒಡವೆ ಎಲ್ಲ ಬರುತ್ತೋ, ಆಸ್ತಿ ಬರುತ್ತೋ, ಸರಸ್ವತಿನ ಮದ್ವೆ ಆಗ್ಬೇಕಾಗಿತ್ತು ನಾನು. ಅಯ್ಯೋ, ಇನ್ನು ಮುಗ್ದಾದ್ಮೇಲೆ ಇನ್ನೇನ್ ಬಿಡು, ಆಗ್ಬೇಕಾಗಿತ್ತು ಅನ್ನೋದು ನಿಂಗೆಲ್ಲ ದಯ ಅದೃಷ್ಟ. ಅವಳು ಅವಳನ್ನ ನಾಟಕಗಳು ಕಟ್ಕೊಂಡು ಅನ್ಭೋಗ್ಸು. ಅಯ್ಯೋ ನಿನ್ ಪಾಡು, ನಿನ್ನ ಹಣೆ ಬರ, ನಾನೇನ್ ಮಾಡಕತ್ತದೆ. ಸರಿ, ಏ ಬರೇ ಅವಕ್ಕ ಬಾ. ಅಯ್ಯೋ ಎಂತ ತಂಗಿನಪ್ಪ, ಪ್ರಪಂಚದಾಗ ಇಂಥ ತಂಗಿಗಳು ಇರ್ತಾರ? ಅಣ್ಣನ ಬಾಣ ಊಟ ತಿನ್ನು ಕೂತ್ಕ ಅಂತ ಬಲವಂತ ಮಾಡ್ತಾರೆ. ನನ್ನ ತಂಗಿ ಇಪ್ಪತ್ನಾಲ್ಕು ಗಂಟೆ ದುಡ್ಡು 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 ಅಂತ ಸಾಯ್ತಾಳೆ. ಏಳು ಉದ್ಯೋಗ ಹೋಗು. ಅಪ್ಪ ಅಪ್ಪ
ಸಿಂಚನ ಬಮ್ಮ.
ಅಪ್ಪ, ನಿಮ್ಗೊಂದು ಖುಷಿ ಸುದ್ದಿ.
ಏನಮ್ಮ, ಏನು?
ಚಿಕ್ಕಣ್ಣ ಎಲ್ಲಿದ್ದಾನೆ ಅಂತ ಗೊತ್ತಾಗೋಯ್ತು ನಮ್ಗೆ.
ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಹೌದಪ್ಪ, ಇವತ್ತು ಪೇಪರ್ ಓದ್ಬೇಕಾದ್ರೆ ನಾನು ವಿಶ್ವ ಫಿಶ್ ಮಾರ್ಕೆಟ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಇತ್ತು, ಅದು ದೊಡ್ಡದಾಗಿ ಹಾಕಿದ್ರು. ಆಮೇಲೆ ನೋಡ್ತಿದ್ರೆ ಚಿಕ್ಕಣ್ಣ ಅಲ್ಲಿ ನಿಂತ್ಕೊಂಡು ಮೀನ್ ಮಾರ್ತಾ ಇದ್ದಾನೆ.
ಮೀನಾ? ನಮ್ಮ ಕಡೆ ಎಲ್ಲೈತಮ್ಮ ಮೀನು? ನಮ್ಮ ಕಡೆ ಎಲ್ಲ ಮೀನು ಇಲ್ಲಲ್ಲ.
ಇಲ್ಲಿಲ್ಲಪ್ಪ, ಚಿಕ್ಕಣ್ಣ ಮಂಗಳೂರಲ್ಲಿದ್ದಾನೆ.
ಮಂಗಳೂರು? ಅಷ್ಟು ದೂರ ಏನಕ್ಕಮ್ಮ ಹೋದ್ನು?
ಅಪ್ಪ ಅದೇನೋ ಅದೆಲ್ಲ ವಿಷಯ ನನಗೆ ಗೊತ್ತಿಲ್ಲ. ಇವಾಗ ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಗೊತ್ತಾಗುತ್ತೆ ಫಿಶ್ ಮಾರ್ಕೆಟಿಗೆ ಎಲ್ಲಿಂದು ಎಲ್ಲೆಲ್ಲಿಂದ ಬರ್ತಾರೆ ಅಲ್ಲೆಲ್ಲ ವಿಚಾರಿಸಿದ್ರೆ ಗೊತ್ತಾಗುತ್ತಪ್ಪ ನಮಗೆ.
ಅಲ್ಲಮ್ಮ, ಅಷ್ಟು ದೂರ ಹೆಂಗೆ ಹೋಗ್ಬಿಟ್ಟು ನೀವು?
ದೊಡಮ್ಮ, ಚಿಕ್ಕಣ್ಣ ಇರೋದು ಗೊತ್ತಾಗೋಯ್ತು ಎಲ್ಲಿದ್ದಾನೆ ಅಂತ. ಏನ್ ಹೇಳ್ತಾ ಇದ್ದಮ್ಮ ಸಿಂಚನ? ಹೌದು ದೊಡಮ್ಮ, <laughs> ಚಿಕ್ಕಣ್ಣ ಮಂಗಳೂರಲ್ಲಿದ್ದಾನೆ. ಮಂಗಳೂರ? ಅದೆಲ್ಲೈತಮ್ಮ? ತುಂಬಾ ದೂರ, ಒನ್ ನೈಟ್ ಜರ್ನಿ ಮಾಡ್ಬೇಕು ನಾವು. ಅಷ್ಟು ದೂರನಾ? ಹಾ ಅಲ್ಲ, ಅಷ್ಟು ದೂರ ಹೆಂಗ್ ಹೋಗ್ಬಿಟ್ನಮ್ಮ? ಅಪ್ಪ ನಾನು ಸಾಯಂಕಾಲ ಕಾರ್ ತಗೊಂಡ್ಬರ್ತೀನಿ, ಬನ್ನಿ ಹೋಗೋಣ. ಬೆಳಗ್ಗೆ ನಾಳೆ ಬೆಳಗ್ಗೆ ಆಗೋಷ್ಟ್ರಲ್ಲಿ ನಾವು ಆ ಪ್ಲೇಸಲ್ಲಿ ಇರ್ತೀವಿ.
ಆಯ್ತಮ್ಮ ಆಯ್ತು, ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಮ್ಮ. ನನ್ನ ಮಗನ ನಮ್ಮ ಮನೆಗೆ ಬಂದರೆ ಅಷ್ಟೇ ಸಾಕಮ್ಮ. ಸಿಂಚನ, ನಿನ್ನ ಋಣ ಹೆಂಗಮ್ಮ ತೀರ್ಸ್ಕೊಳೋದು ನಾವು?
<laughs> ಅಪ್ಪ ಮಗಳ ಹತ್ರ ಎಂತದಪ್ಪ ಋಣದ ಮಾತು? ನೋಡಿ ದೊಡಮ್ಮ ಹೇಗ್ ಮಾತಾಡ್ತಾರೆ ದೊಡಪ್ಪ. ಅಲ್ಲಮ್ಮ ಅವ್ರು ಹೇಳ್ತಾ ಇರೋದು ನಿಜನಮ್ಮ. ನಮ್ ಚಿಕ್ಕೋನ ಏನಾದ್ರು ಸಿಕ್ಬಿಟ್ರೆ ನಮ್ಗೆ ಅಷ್ಟೇ ಸಾಕಮ್ಮ. ಸಿಗ್ತಾರೆ ಸಿಗ್ತಾರೆ ಅಮ್ಮ. ಅವನೇ ಅನ್ನೋದು ಏನಮ್ಮ? ಏ ನಾನ್ ಚಿಕ್ಕಣ್ಣ ನೋಡಿಲ್ವಾ? ತಲೆ ಮೇಲೆಲ್ಲ ಕೂದ್ಲಿಲ್ಲ, ಅಲ್ಲಿ ನಿಂತ್ಕೊಂಡಿದ್ದಾನೆ ಫಿಶ್ ಮಾರ್ಕೆಟ್ ಅಲ್ಲಿ. ಅಯ್ಯೋ ಎಂತ ಕೆಲಸ ಆಯ್ತಮ್ಮ, ಹೆಂಗ್ ಹೋಗ್ಬಿಟ್ನಮ್ಮ ಅಲ್ಲಿಗ? ಇವಾಗ ಚಿಕ್ಕಣ್ಣನೇ ಹೇಳ್ಬೇಕು. ಅಪ್ಪ ಸರಿ, ನಿಮ್ಗೆ ಇನ್ಫಾರ್ಮ್ ಮಾಡೋಣ ಅಂತ ನಾನು ಬಂದೆ. ನಾನು ಸಂಜೆ ಬರ್ತೀನಿ, ಹಾ ನೀವು ರೆಡಿಯಾಗಿರಿ. ಸಿಂಚನ ನಾನು ಬರ್ತೀನಮ್ಮ. ಬೇಡಮ್ಮ ಬೇಡ ಬೇಡ, ಲಾಂಗ್ ಡ್ರೈವ್ ಅಲ್ಲ, ಬೇಡ, ನಾವು ಕರ್ಕೊಂಡ್ ಬರ್ತೀವಿ. ನಾಳೆ ಸಂಜೆ ಅಷ್ಟರಲ್ಲಿ ಇಲ್ಲಿ ಇರ್ತಾರೆ ಚಿಕ್ಕಣ್ಣ, ಸರಿನಾ? ಹ್ಞೂ ಸರಿನಮ್ಮ, ಸಂಜೆ ಬರ್ತೀನಿ ನಾನು.
ಹ್ಞೂ ಆಯ್ತಮ್ಮ, ಆಯ್ತು ಆಯಿತು.
ನನ್ನ ಮಗನ ಇಲ್ಲೇನು ಅಂತ ಅನ್ಕೊಂಬಿಟ್ಟಿದ್ದೆ. ಹೋಗ್ಲಿ ಬಿಡಪ್ಪ, ಭಗವಂತನ ಕರುಣೆ ಬಂತಲ್ಲ ಅಷ್ಟೇ ಸಾಕು. ನನ್ನ ಮಗನ್ ನೋಡಿದಿರ ನಾನು ಎಲ್ಲಿ ಸತ್ತೋತೀನೋ ಅಂತ ಅನ್ಕೊಂಬಿಟ್ಟಿದ್ದೆ, ಅಷ್ಟು ದಿಗ್ಲಾಗೋಯ್ತು. ಯಾಕತ್ತೆ ಯಾಕತ್ತೆ ಹೇಳ್ತಾ ಇದೀಯಾ? ಚಿಕ್ಕವನ್ ಸಿಕ್ಕದಮ್ಮ, ಇವತ್ತು ಹೋದವ್ರೆ ಕರ್ಕೊಂಬರಕ್ಕ. ಇದೇನತ್ತೆ ಹಿಂಗೆ ಹೇಳ್ತಾ ಇದೀಯಾ? ಎಲ್ಲವ್ರಂತೆ?
ಎಲ್ಲೋ ಮಂಗ್ಳೂರಾಗ ಅವನಂತಮ್ಮ.
ಮಂಗ್ಳೂರ? ಅದೆಲ್ಲಿರೋದು ಮವ?
ಧರ್ಮಸ್ಥಳ ಎಲ್ಲ ಅದಲ್ಲಮ್ಮ ದೇವಸ್ಥಾನ ಮಂಜುನಾಥ ಸ್ವಾಮಿ, ಅದಕ್ಕಿನ್ನ ದೂರ.
ಅಷ್ಟು ದೂರನಾ? ಯಾರಂತೆ ಮವ ಕರ್ಕೊಂಡೋಗಿರೋದು?
ಆ ದಿನ ಏನು ತಿಳಿದಮ್ಮ, ಅಲ್ಲಿಗೆ ಹೋಗಿ ಅವನ್ನ ಕೇಳಿದ್ರೆ ತಿಳಿತದೆ.
ಓ ಹಂಗ? ಹ್ಞೂ ಸರಿ ಮವ ಆಯಿತು. ಎಂಥ ಒಳ್ಳೆ ವಿಷಯ ಹೇಳ್ದೆ ಮವ, ನಂಗೆ ಜಾಸ್ತಿ ಸಂತೋಷ ಆಗ್ತೈತೆ. ಅತ್ತೆ ಅದಕ್ಕೆ ಹೇಳ್ತಾ ಇರೋದ ನೀವು ಅಲ್ಬೇಡ್ರಿ, ಬರ್ತಾರಲ್ಲ ನಮ್ಮ ಯಜಮಾನ್ರು. ಹಾಂ ನಾವು ಮಾಡಿದ ಪೂರ ಪುಣ್ಯನೋ ಇಲ್ಲ ನೀನು ಮಾಡಿದ ಪೂರ ಪುಣ್ಯನೋ, ಹೆಂಗೋ ನನ್ನ ಮಗು ನಮಗೆ ಸಿಕ್ಕದ್ನಲ್ಲಮ್ಮ, ಅಷ್ಟೇ ಸಾಕಮ್ಮ. ಮತ್ತೆ ಧೈರ್ಯವಾಗಿರಿ, ಮನುಷ್ಯರಿಗೆ ಬರ್ತಿರೋ ಕಷ್ಟಗಳು ಮರಕ್ ಬರ್ತಾವ. ಹಾಂ ಧೈರ್ಯವಾಗಿರ್ಬೇಕು ನೀವು ಈ ವಯಸ್ಸಿನಾಗೆ, ಅಳ್ಬಾರ್ದು, ಅಳ್ಕೊಂಡು ಸುಮ್ಮನೆ ರೀ.
ಎಂಥ ಒಳ್ಳೆ ಸೊಸೆನ ಪಡ್ತಿದ್ಯೆ ಅಂಬುಜಿ ನೀನು. ಹಾಂ, ನಮ್ಮ ಸಾವಿತ್ರಮ್ಮನ ಮಾತು ಒಂದೊಂದು ತೂಕವಾಗಿ ಆಲೋಚನೆ ಮಾಡಿ ಮಾತಾಡ್ತಾಳೆ. ಒಂದೊಂದು ಮಾತು ಒಂದೊಂದು ಮುತ್ತಿದ್ದಂಗೆ. ಜಾಸ್ತಿ ಮಾತಾಡಲ್ಲ ಹುಡುಗಿ. ಇನ್ನಷ್ಟು ಕೇಳೋಣ ಅಂತಂದರೆ ನಮ್ಮ ಸರೋಜಮ್ಮನ ಒಟ್ಟಾಗೆ ಏನು ಇಕ್ಕಣಲ್ಲ, ಬಡಬಡ ಬಡಬಡ ಅಂತ ಒದ್ರ ಬಿಸಾಕ್ತಾಳೆ. ಏನು ಮಾಡೋಕ್ಕಾಗಲ್ಲ, ಒಬ್ರಂಗೆ ಒಬ್ರಂಗೆ ಇರಬೇಕು.
ಮವ ಏನ್ ಮವ? ಮವ ಏನ್ ಮವ ಏನೋ ನನ್ ಸುದ್ದಿ ಮಾತಾಡ್ತಾ ಇದ್ದೀರಿ? ಏನ್ ಸೀರೆ ಗೀರೆ ತಂದ್ಕೊಡ್ತೀರೇನಾ?
ಚಿಕ್ಕವನ್ ಕರ್ಕೊಬಂದ್ಮೇಲೆ ತಂದ್ಕೊಳ್ತೀನಿ ಬಿಡಮ್ಮ.
ಚಿಕ್ಕೋನು ಚಿಕ್ಕೋನೆಲ್ಲ ಉಂಟಂತ ಮಾವ? ಹಾ.
ಇವತ್ತು ಸಾಯಂಕಾಲ ಓದ್ತಾ ಇದ್ದೀರಮ್ಮ ಕರ್ಕೊಂಬರಕ? ನಾಳೆನಾ ಇಲ್ಲ ನಾಳೆದ್ದು ಆಗ್ಬೋದು ಬರೋಪಟ್ಟಿಗೆ.
ಹಾ ಬಾಬಾ, ಸಾಕಾಯ್ತು ಮಾವ. ಈ ಮಾತು ಕೇಳಿ ನನ್ ಜನ್ಮ ಪಾವನ ಆಗೋಯ್ತು ಆಗೋಯ್ತು. ಏನು ನಂಗೆ ಆ ಕೆಲಸ ಕೊಡ್ತಾ ಇದ್ರಿ ಮನೆ ಮಂದಿ ಎಲ್ಲ. ಅವ್ನ್ ಬರ್ಲಿ ಬರ್ಲಿ, ಅವ್ನ್ ಗಾಚಾರನ ಬಿಡಿಸ್ತೀನಿ. ನೀನೇ ಅವ್ನ್ ಗಾಚಾರ ಬಿಡಿಸ್ತೀಯೋ ಇಲ್ಲ ಅವನೇ ನಿಂಗೆ ಗಾಚಾರ ಬಿಡಿಸ್ತಾನ ನೋಡಂದ್ರು. ಬರ್ಲಿ ಅವನು. ನೀನೇನು ಹಿಂಗ್ ಹೇಳ್ತಾ ಇದ್ಯಾ? ನಾನೇ ಮಾಡಿದ್ನೆ? ನೀನೇ ತಾನೇ ಅವ್ನ್ ಕಳ್ಸಿದ್ವ? ಬರ್ಲಿರೋ ಅವನು ಸರಿಯಾಗಿ ಪೂಜೆ ಮಾಡ್ತಾನಿರು. ನಿಂಕ ಕೆಳಗಲ್ಲ ಅವನು ಮಾತಿಂದು ಕೈ ಮುಂದೆ ಬಾಚೋದು. ಮುಂದುವರಿಯುವುದು.